ಹೌದು, ಚಿಕ್ಕಬಳ್ಳಾಪುರ ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡುತ್ತಿರೋ ಎಲ್ಲ ನಿವಾಸಿಗಳಿಗೆ ಇದೀಗ ಸಿಹಿ ಸುದ್ದಿ ಬಂದಿದೆ. ಈವರೆಗೆ ತಾವು ವಾಸವಿರುವ ಮನೆಗಳಿಗೆ ಯಾವುದೇ ದಾಖಲೆ ಇಲ್ಲದೆ ಅಬ್ಬೆ ಪಾರಿಗಳಂತೆ ವಾಸ ಮಾಡುತ್ತಿದ್ದ ಸ್ಲಂ ನಿವಾಸಿಗಳು ಇದೀಗ ತಾವು ವಾಸ ಇರೋ ಮನೆಗಳಿಗೆ ತಾವೇ ಮಾಲೀಕರಾಗುವ ಅವಕಾಶವನ್ನು ಕೊಳಚೆ ನಿರ್ಮೂಲನಾ ಮಂಡಳಿ ಒದಗಿಸಿಕೊಟ್ಟಿದೆ. ರಾಜ್ಯ ಸರ್ಕಾರ ಖಾತಾ ಅಭಿಯಾನಕ್ಕೆ ಅವಕಾಶ ನೀಡಿತ್ತಲ್ಲ, ಅದೇ ದಿನ ಚಿಕ್ಕಬಳ್ಳಾಪುರ ನಗರಸಭೆಯಿಂದ ಕೊಳಚೆ ನಿರ್ಮೂಲನಾ ಮಂಡಳಿಗಳಿಗೆ ಪತ್ರ ಬರೆಯಲಾಗಿತ್ತು. ಉಪಾಧ್ಯಕ್ಷ ನಾಗರಾಜ್ ಅವರು ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ವಿತರಿಸುವ ಜೊತೆಗೆ ಅವರ ಮನೆಗಳಿಗೆ ಖಾತೆಗಳನ್ನು ಮಾಡಿಸಿಕೊಡುವ ಬಗ್ಗೆ ಭರವಸೆ ನೀಡಿದರು. ಅಂದು ಬರೆದ ಪತ್ರಕ್ಕೆ ಇಂದು ಪ್ರತಿಕ್ರಿಯೆ ಬಂದಿದ್ದು, ಚಿಕ್ಕಬಳ್ಳಾಪುರ ನಗರದ ಎಲ್ಲ ಕೊಳಚೆ ಪ್ರದೇಶಗಳ ನಿವಾಸಿಗಳಿಗೆ ಸ್ಲಂ ಬೋರ್ಡ್ ಮತ್ತು ನಗರಸಭೆ ಜಂಟಿಯಾಗಿ ಸರ್ವೆ ಮಾಡಿ ಹಕ್ಕುಪತ್ರ ವಿತರಿಸುವ ಜೊತೆಗೆ ಎಲ್ಲ ನಿವಾಸಿಗಳ ಮನೆಗಳಿಗೆ ಎ ಖಾತೆ ಮಾಡಿಕೊಡುವಂತೆ ಪತ್ರದಲ್ಲಿ ಸೂಚಿಸಲಾಗಿದ್ದು, ಸ್ಲಂ ಬೋರ್ಡ್ ಸೂಚನೆ ಮೇರೆಗೆ ಚಿಕ್ಕಬಳ್ಳಾಪುರ ನಗರಸಭೆ ಇದೀಗ ಕಾರ್ಯಪ್ರವೃತ್ತವಾಗಲಿದೆ. ಇದರಿಂದ ಚಿಕ್ಕಬಳ್ಳಾಪುರ ನಗರದಲ್ಲಿರುವ ಸುಮಾರು 14 ಕೊಳಚೆ ಪ್ರದೇಶಗಳ ನಿವಾಸಿಗಳಿಗೆ ಇದರಿಂದ ಅನುಕೂಲವಾಗಲಿದೆ. ಈ ಕುರಿತು ಮಾತನಾಡಿದ ನಗರಸಭೆ ಅಧ್ಯಕ್ಷ ಗಜೇಂದ್ರ ಅವರು, ಖಾತಾ ಅಭಿಯಾನ ಆರಂಭವಾದ ದಿನದಿಂದಲೇ ಚಿಕ್ಕಬಳ್ಳಾಪುರ ನಗರಸಭೆಯಿಂದ ಸರ್ಕಾರಕ್ಕೆ ಪತ್ರ ಬರೆಯಲಾಗಿತ್ತು. ಚಿಕ್ಕಬಳ್ಳಾಪುರ ನಗರದಲ್ಲಿ 14 ಕೊಳಚೆ ಪ್ರದೇಶಗಳಿವೆ. ಈ ಎಲ್ಲ ಪ್ರದೇಶಗಳಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ನಿವಾಸಿಗಳು ವಾಸವಿದ್ದು, ಇವರೆಲ್ಲ ಯಾವುದೇ ದಾಖಲೆ ಇಲ್ಲದೆ ಮನೆಗಳನ್ನು ನಿರ್ಮಿಸಿಕೊಂಡಿದ್ದರು. ಇಂದು ಸರ್ಕಾರದಿಂದ ಬಂದಿರುವ ಆದೇಶದಲ್ಲಿ ಎಲ್ಲ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಲು ಆದೇಶ ನೀಡಲಾಗಿದೆ. ಹಾಗಾಗಿ ಎಲ್ಲ ಸ್ಲಂ ನಿವಾಸಿಗಳ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಮಾಡಿ ಅವರಿಗೆ ಮಂಜೂರು ಪತ್ರ ವಿತರಿಸಲಾಗುವುದು ಎಂದರು.
ಇವತ್ತು ಏನು ಚಿಕ್ಕಬಳ್ಳಾಪುರ ನಗರದ ಸ್ಲಮ್ ನಿವಾಸಿಗಳಿಗೆ ಒಂದು ಸಂತಸದ ಸುದ್ದಿಯನ್ನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ವಿ ನಮ್ಮ ನಗರಸಭೆ ವತಿಯಿಂದ. ಏನು ಸ್ಲಮ್ ನಿವಾಸಿಗಳಿಗೆ ಸುಮಾರು ವರ್ಷಗಳಿಂದ ನಿವಾಸಿಗಳು ಏನು ಒಂದು ಹಕ್ಕುಪತ್ರ ಇಲ್ದಿರ, ಒಂದು ಅವ್ರಿಗೆ ಯಾವುದೇ ರೀತಿ ಒಂದು ದಾಖಲೆ ಇಲ್ದಿರ ಒಂದು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಇವತ್ತು ನಮ್ಮ ನಗರಸಭೆಯಿಂದ ನಾವು ಪತ್ರ ಬರೆದಿರೋದಕ್ಕೆ ಅವರು ಒಂದು ಆದೇಶನ ಒಂದು ಮಾಡಿ ಕಳಿಸಿದ್ದಾರೆ. ಇವತ್ತು ಎಲ್ಲ ಸ್ಲಮ್ ನಿವಾಸಿಗಳಿಗೆ ಒಂದು ಹಕ್ಕುಪತ್ರವನ್ನು ನೀಡೋ ಅಂಥ ಒಂದು ಆದೇಶವನ್ನು ಕಳಿಸಿದ್ದಾರೆ. ಇವತ್ತು ನಮಗೆ ಆ ಆದೇಶ ತಲುಪಿದೆ. ಎಲ್ಲ ಸ್ಲಮ್ ನಿವಾಸಿಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಬಂದು ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಒಂದು ಹಕ್ಕುಪತ್ರ ಅವರಿಗೆ ಮನೆ ಮನೆಗೂ ಸರ್ವೆ ಮಾಡಿ ಹಕ್ಕುಪತ್ರವನ್ನು ಮಂಜೂರು ಪತ್ರವನ್ನು ನಾವು ಒಂದು ಸ್ಲಮ್ ಬೋರ್ಡು ವತಿಯಿಂದ ಎಲ್ಲ ನಿವೇಶನದಾರರಿಗೆ ಒಂದು ಪತ್ರವನ್ನು ಕೊಡ್ತೀವಿ. ಆ ಮುಖೇನ ನೀವು ಖಾತೆ ಮಾಡಿಸ್ಕೊಬೋದು. ಈ ಸ್ಲಮ್ಮಲ್ಲಿ ಯಾರ್ಯಾರು ನಿವಾಸ ಆಗಿದ್ದಾರೆ ಅವ್ರಿಗೆ ಈ ಬೌಂಡ್ರಿ ಮುಖಾಂತರ ಅವ್ರಿಗೆ ಎ ಖಾತೆಯೇ ಸಿಗಲಿದೆ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಂದು ಮಾಹಿತಿ ತಿಳಿಸ್ಲಿಕ್ಕೆ ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸ್ಲಂ ಬೋರ್ಡ್ನಿಂದ ಎಲ್ಲ ನಿವೇಶನದಾರರಿಗೆ ಹಕ್ಕುಪತ್ರ ವಿತರಿಸಲಾಗುವುದು. ಇದರಿಂದ ಎಲ್ಲ ಸ್ಲಂ ನಿವಾಸಿಗಳಿಗೆ ಎ ಖಾತೆ ಸಿಗಲಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಎಕೆ ಕಾಲೋನಿ, ಎಡಿ ಕಾಲೋನಿ, ಕೋಟೆ ಪ್ರದೇಶ, Chamarajpet, Dargah Mohalla, Kandavara, Vapasandra, TG tank, Lidkar colony ಸೇರಿದಂತೆ ಒಟ್ಟು 14 ಸ್ಲಂ ಪ್ರದೇಶಗಳಿವೆ. ಈ ಎಲ್ಲ ಕೊಳಚೆ ಪ್ರದೇಶದ ನಿವಾಸಿಗಳಿಗೂ ಸ್ಲಂ ಬೋರ್ಡ್ ಮತ್ತು ನಗರಸಭೆ ಜಂಟಿಯಾಗಿ ಎಲ್ಲರಿಗೂ ಹಕ್ಕುಪತ್ರ ನೀಡಿ ಏಕಾತೆ ಮಾಡಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದರು.
ಇವತ್ತು ನಮಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಒಂದು AK ಮತ್ತು AD colony, Chamarajpet, Dargah Mohalla, ಕೋಟೆ ಏರಿಯಾ, ಕಂದವಾರ, ಮುನ್ಸಿಪಲ್ ಕಾಲೇಜ್ ಎದುರು, ವಾಪಸಂದ್ರ, ನಿಮ್ಮಾಕಲಕುಂಟೆ, TG tank ಪ್ರದೇಶ, ಕೊರಚರಪೇಟೆ, ಗಂಗನಮಿದ್ದಿ, ಲಿಡ್ಕರ್ ಕಾಲೋನಿ, ಅಲಾರ್ಗಡ್ಡೆ, ಭಗತ್ ಸಿಂಗ್ ನಗರ, ಟೋಟಲ್ 14 ಸ್ಲಮ್ ಪ್ರದೇಶಗಳಿದೆ. ಇವತ್ತು ನಮಗೆ ಒಂದು ಆದೇಶ ಪ್ರತಿಯನ್ನು ನೀವು ನೋಡ್ಬೋದು. ಎಲ್ಲ ಸ್ಲಮ್ ನಿವಾಸಿಗಳಿಗೆ ಒಂದು ನಾವು ಸ್ಲಮ್ ಬೋರ್ಡ್ ವತಿಯಿಂದ ನಗರಸಭೆ ಜಂಟಿಯಾಗಿ ಅವರಿಗೆ ಒಂದು ಹಕ್ಕುಪತ್ರವನ್ನು ನೀಡಲಿಕ್ಕೆ ಒಂದು ಆದೇಶ ಸಿಕ್ಕಿದೆ.
ಇನ್ನು ನಗರಸಭೆಯಿಂದ ಪ್ರತಿ ಸ್ಲಂಗೆ ಭೇಟಿ ನೀಡಿ ಪ್ರತಿಯೊಬ್ಬ ನಿವಾಸಿಯ ಮನೆ ಅಥವಾ ನಿವೇಶನವನ್ನು ಸರ್ವೆ ಮಾಡಿ ಸ್ಥಳದಲ್ಲಿಯೇ ಹಕ್ಕುಪತ್ರ ವಿತರಿಸಲು ಕ್ರಮ ವಹಿಸಲಾಗುವುದು. ವಾರ್ಡುವಾರು ಮಾಹಿತಿ ಪಡೆದು ಈ ಸಂಬಂಧ ಕ್ರಮ ವಹಿಸಲಾಗುವುದು. ಇದರಿಂದ ಇನ್ನು ಮುಂದೆ ಎಲ್ಲ ಕೊಳಚೆ ಪ್ರದೇಶದ ನಿವಾಸಿಗಳು ಮನೆಗಳ ಮಾಲೀಕರಾಗಲಿದ್ದಾರೆ ಎಂದು ಗಜೇಂದ್ರ ಹೇಳಿದರು. Ambareesh N, CTV news, Chikkaballapur.